ಕಾಲಕಾಲಕ್ಕೆ ಸರ್ಕ್ಯುಲರ್ಗಳನ್ನ ಇಶ್ಯೂ ಮಾಡುವಂಥದ್ದು. ವಿಶೇಷವಾಗಿ ಈಗ ನಾವು ಈ ಕೇಸಸ್ ಹೆಚ್ಚಾಗ್ತಾ ಇರೋದ್ರಿಂದ ಗ್ರಾಸ್ ರೂಟ್ ಲೆವೆಲ್ನಲ್ಲಿ ಇದು ಜ ಹೆಚ್ಚಾಗಿ ನಡೀತಾ ಇರುತ್ತೆ. ನಮಗೆ ಒಂದು ಮಾಹಿತಿ ಬರುವಷ್ಟರಲ್ಲಿ ತುಂಬ ತಡ ಆಗಿರುತ್ತೆ. ಕೆಲವರು ಪಾಪ ಗುಳೆ ಹೋಗ್ತಾ ಇರೋದು, ಊರು ಬಿಟ್ಟು ಹೋಗ್ತಾ ಇರೋದು, ಶಾಲೆಯಲ್ಲಿ ಓದೋ ಮಕ್ಕಳನ್ನ ಬಿಡಿಸ್ಕೊಂಡು ಹೋಗ್ತಾ ಇರೋದು, ಅಂಗನವಾಡಿಯಲ್ಲಿ ಓದೋ ಮಕ್ಕಳನ್ನ ಬಿಡಿಸ್ಕೊಂಡು ಹೋಗ್ತಾ ಇರೋದು, ಮತ್ತು ಇದು ಒಂಥರ ರೆಪ್ಯುಟೇಷನ್ ವಿಷಯ ಕೂಡ ಆಗುತ್ತೆ. ಯಾಕಂದರೆ ಗ್ರಾಮದಲ್ಲಿ ಅರ್ಬನ್ ಏರಿಯಾಸ್ನಲ್ಲಾದರೆ ಒಬ್ಬರು ಪಕ್ಕದ ಮನೆಯವ್ರು ಯಾರು ಅಂತ ಗೊತ್ತಿರೋದಿಲ್ಲ. ರೂರಲ್ ಏರಿಯಾಸ್ನಲ್ಲಿ ಒಂದೇನಾದರೂ ಸಣ್ಣ ಇಶ್ಯೂ ಆದರೂ ಕೂಡ ಇಡೀ ಊರಿಗೆ ಗೊತ್ತಾಗೋದ್ರಿಂದ ಅದು ಒಂದು ಮಾನನಷ್ಟ ಥರ ಅವರು ತೆಗೆದುಕೊಂಡು ಒಂದು ಬೇಜಾರು ಮಾಡಿಕೊಂಡು ಬೇರೆ ಬೇರೆ ಕ್ರಮಗಳನ್ನ ತಗೊಳ್ಳೋದು ನೋಡ್ತಾ ಇದ್ದೀವಿ. ತುಮಕೂರು ಇನ್ಸಿಡೆಂಟ್ ಕೂಡ ತಮಗೆಲ್ಲ ಗೊತ್ತೇ ಇದೆ. ಸೊ ಆ ನಿಟ್ಟಿನಲ್ಲಿ ಯಾರಿಗೂ ತೊಂದರೆ ಆಗದೆ ಇರೋ ರೀತಿ ಈಗ ನಾವು ಒಂದು ಗ್ರಾಮ ಸಭೆ, ಪ್ರತಿಯೊಂದು ವಿಶೇಷ ಗ್ರಾಮ ಸಭೆ ಮಾಡಿ ಆ ಗ್ರಾಮ ಸಭೆಯಲ್ಲಿ ನಿರಂತರವಾಗಿ ಎವ್ರಿ ಗ್ರಾಮ ಸಭೆಯಲ್ಲಿ ಈ ಥರದ್ದೇನಾದ್ರೂ ಅಲ್ಲಿ ಈ ಥರ ಕಂಪ್ನೀಸ್ ಬರ್ತಾ ಇದ್ದಾರಾ, ಆಪ್ರೇಟ್ ಮಾಡ್ತಾ ಇದ್ದಾರಾ, ಆಪ್ರೇಟ್ ಮಾಡ್ತಾ ಇದ್ದಾರೆ ಯಾವ ಒಂದು ಇದ್ರ ಮೇಲೆ ಆಧಾರದ ಮೇಲೆ ಅಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳಿ ಒಂದು ಸ್ವಲ್ಪ ಡೀಪ್ ರಿವ್ಯೂ ಮಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರ್ಸು, ಪಿ ಡಿ ಒ ಈ ರೀತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಟ್ಯಾಕಲ್ ಆದಾಗ ಏನಾಗುತ್ತೆ, ನಮಗೆ ಬರೋ ಅಷ್ಟರಲ್ಲಿ ಅದು ಅಲ್ಲಲ್ಲಿ ರಿಸಾಲ್ವ್ ಆಗಬೇಕು. ಪ್ರತಿಯೊಂದು ಜಿಲ್ಲಾಧಿಕಾರಿ ಮತ್ತು ಎಸ್ ಪಿನೇ ರಿಸಾಲ್ವ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನಾವು ಬ ನಮ್ಮ ಹತ್ರ ಬರೋ ಅಷ್ಟರಲ್ಲಿ ಅದು ಲೇಟ್ ಆಗಿರುತ್ತೆ. ಎರಡನೇದಾಗಿ ನಾವೀಗ ನಾವೊಂದು ನಾಲ್ಕು ಅಧಿಕಾರಿಗಳ ಒಂದು ಎನ್ಕ್ವೈರಿ ಟೀಮ್ ಕೂಡ ಹಾಕಿದ್ದೀವಿ. ಅವ್ರಿಗೆ ಇಮಿಡಿಯೇಟ್ಲಿ ಒಂದು ವಾರದೊಳಗಡೆ ಈಗ ಬೇರೆ ಬೇರೆ ತಾಲೂಕಿನಲ್ಲಿ ಈ ಥರ ಇನ್ಸ್ಟೆನ್ಸಸ್ಸು ಮೀಡಿಯಾದಲ್ಲಿ ಎಷ್ಟು ರಿಪೋರ್ಟ್ ಆಗಿದೆ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಎಷ್ಟು ರಿಪೋರ್ಟ್ ಆಗಿದೆ, ಮತ್ತು ನಮಗೆ ಜನಸಂಪರ್ಕ ಸಭೆಯಲ್ಲಿ ಮತ್ತು ಇಲ್ಲಿ ನಮಗೆ ಪಿಟಿಷನ್ಸ್ ಬಂದಿರೋದು ಕ್ರೋಢೀಕರಿಸ್ಕೊಂಡು ಯಾವ ಥರ ಸಂಸ್ಥೆಗಳು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ, ಟೋಟಲ್ ಇವಾಗ ಅದು ಅಧಿಕೃತ ಇರ್ಬೋದು ಅನಧಿಕೃತ, ತಾಲೂಕುವಾರು ನಾವು ಟೋಟಲ್ ಮಾಹಿತಿ ತೆಗೆದುಕೊಳ್ತಾ ಇದ್ದೀವಿ. ಹೋಬಳಿವಾರು, ಗ್ರಾಮ ಪಂಚಾಯತಿವಾರು, ಗ್ರಾಮವಾರು ನಾವೀಗ ಟೋಟಲ್ ಮಾಹಿತಿ ತಗೊಳ್ತಾ ಇದ್ದೀವಿ. ನೂರ ಮೂವತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಯಾವ ರೀತಿದು ಈ ಥರ ಫೈನಾನ್ಸ್ ಕಂಪ್ನೀಸು ಆಪ್ರೇಟ್ ಆಗ್ತಾ ಇದೆ, ಕೆಲವು ಕೋಆಪ್ರೇಟಿವ್ ಬ್ಯಾಂಕ್ಸ್ ಮೇಲೂ ಕಂಪ್ಲೇಂಟ್ ಇದೆ, ಸೊ ಆಪ್ರೇಟ್ ಆಗ್ತಾ ಇರುವಂಥದ್ದು, ಅದರಲ್ಲಿ ಎಷ್ಟು ಸಂಸ್ಥೆಗಳ ಮೇಲೆ ಕಂಪ್ಲೇಂಟ್ ಇದೆ, ಯಾವ ನೇಚರ್ ಆಫ್ ಕಂಪ್ಲೇಂಟ್ ಇದೆ, ಅದಕ್ಕೆ ನಾವು ಏನು ಕ್ರಮಗಳನ್ನ ಯಾವ ಹಂತದಲ್ಲಿ ತೆಗೆದುಕೊಂಡಿದೆ, ಇನ್ನೂ ಕ್ರಮಗಳಿಗೆ ಏನಕ್ಕೆ ಬಾಕಿ ಇದೆ ಅಂತ ನಾವು ಒಂದು ಮಾಡ್ತಾ ಇದ್ದೀವಿ. ಸೊ ಒಂದು ವಾರದಲ್ಲಿ ಅದು ಕೂಡ ರಿಪೋರ್ಟ್ ಸಬ್ಮಿಟ್ ಆಗುತ್ತೆ. ಒಂದು ಸ್ಟ್ರಿಕ್ಟಾಗಿ ಆ್ಯಕ್ಷನ್ ಮಾಡ್ತೀವಿ. ಜೊತೆಗೆ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿ ನಾವು ಕೂಡ ಎಲ್ಲರಿಗೂ ರೈತರಿಗೆ ಮತ್ತು ಈ ಥರ ಬಡವರಿಗೆ ತೊಂದರೆ ಆಗ್ತಾ ಇರೋ ಕಡೆ ಡೈರೆಕ್ಟಾಗಿ ನಾವೇ ಇಂಟರ್ವೀನ್ ಆಗಿ ಆ ಒಂದು ಸಂಸ್ಥೆಗಳಿಗೆ ಕೂಡ ಒಂದು ಎಚ್ಚರಿಕೆ ಕೊಡೋ ಕೆಲಸ ಕೆಲಸ ಕೂಡ ಮಾಡ್ತೀವಿ. ನನ್ನ ಒಂದು ವಿನಂತಿ ಸಾರ್ವಜನಿಕರಲ್ಲಿ, ದಯವಿಟ್ಟು ತಾವು ಕೂಡ ಎಚ್ಚೆತ್ಕೋಬೇಕು. ಈಗ ಏನಾಗುತ್ತೆ, ಇಷ್ಟೆಲ್ಲ ನಮಗೆ ಕೇಸಸ್ ಬರ್ತಾಯಿದ್ರು ಕೂಡ ನಾಳೆ ದಿನ ಯಾರಾದರೂ ಬಂದರೆ ಇಮಿಡಿಯೇಟ್ಲಿ ಎಲ್ಲದಕ್ಕೂ ಒಂದು ಡಿ ಸಿನೇ ಹೋಗಿ ಎಲ್ಲ ಮನೆಯಲ್ಲೂ ಮಾನಿಟ್ರ್ ಮಾಡೋಕ್ಕಾಗೋದಿಲ್ಲ. ತಾವು ಸ್ವಲ್ಪ ತಿಳ್ಕೊಬೇಕಾಗತ್ತೆ. ಗೊತ್ತಿಲ್ಲ ಅಂದರೆ ಅಟ್ಲೀಸ್ಟು ನಮ್ಮಲ್ಲಿ ಬ್ಯಾಂಕಿಂಗ್ ಕರೆಸ್ಪಾಂಡೆಂಟ್ಸ್ ಇದ್ದಾರೆ, ಆ ಬ್ಯಾಂಕಿಂಗ್ ಕರೆಸ್ಪಾಂಡೆಂಟ್ಸ್ಗೆ ಮಾಹಿತಿ ಇರುತ್ತೆ. ಸೊ ಬ್ಯಾಂಕಿಂಗ್ ಕರೆಸ್ಪಾಂಡೆಂಟ್ಸ್ಗೆ ಕರೆ ಮಾಡಿ ಅವರು ಇದು ಅಧಿಕೃತ ಇದೆಯಾ, ಮಾಡ್ಬೋದಾ ಅಂತ ಕೂಡ ಮಾಹಿತಿ ತೆಗೆದುಕೊಳ್ಬೋದು. ಅಧಿಕೃತ ಬ್ಯಾಂಕ್ಗಳೇನಿದೆ ಅಲ್ಲಿ ಒಂದು ಸಾಲ ತಗೊಳ್ಳುವಂಥದ್ದು ಬಿಟ್ಟರೆ ಈ ಥರ ಒಂದು ಕೋಆಪ್ರೇಟಿವ್ ಬ್ಯಾಂಕ್ ಇದೆ, ಫಾರ್ಮರ್ಸ್ ಕ್ರೆಡಿಟ್ ಕೋಆಪ್ರೇಟಿವ್ ಸೊಸೈಟೀಸ್ ಇದೆ, ಗ್ರಾಮೀಣ ಬ್ಯಾಂಕ್ಗಳಿದೆ. ಸೊ ಈ ರೀತಿ ಅಧಿಕೃತವಾಗಿರುವಂಥ ಬ್ಯಾಂಕ್ಗಳಿಂದ ಒಂದು ರಿಕ್ವೈರ್ಮೆಂಟ್ ಪ್ರಕಾರ loan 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 repayment period ಇರುತ್ತೆ, ಅದಕ್ಕೆ ಪ್ರಾಪರ್ ಗೈಡ್ಲೈನ್ಸ್ ಇರುತ್ತೆ. ಈ ಥರ ಮನಿ ಲೆಂಡರ್ಸು ಅಥವಾ ಈ ಥರ ಎನ್ ಬಿ ಎಫ್ ಸಿಸ್ ಜೊತೆ ವ್ಯವಹಾರ ಮಾಡೋಕ್ಕೆ ಮುಂಚೆ ಸಾರ್ವಜನಿಕರು ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಿದ್ರೆ ಸೂಕ್ತ. ಯಾಕಂದರೆ ನಾವು ಪೋಸ್ಟ್ ಫ್ಯಾಕ್ಟೋ ಏನೇ ಮಾಡಿದ್ರು ಕೂಡ ಸಮಸ್ಯೆ ಆಗುತ್ತೆ. ಮೊದಲೇ ಇದನ್ನು ಪ್ರಿವೆಂಟ್ ಮಾಡುವಂಥದ್ದು ನಮ್ಮದು ಉದ್ದೇಶ. ಈಗ ನೆಕ್ಸ್ಟ್ ತ್ರೀ ಮಂತ್ಸ್ನಲ್ಲಿ ಫೈನಾನ್ಷಿಯಲ್ ಇಯರ್ ಈಗಾಗಲೇ ಏಪ್ರಿಲ್ ಒಂದನೇ ತಾರೀಕು ಶುರು ಆಗ್ತಾ ಇದೆ. ಇದನ್ನು ಟಾಪ್ ಪ್ರಯಾರಿಟಿಯಾಗಿ ನಾವು ಜಿಲ್ಲಾಡಳಿತ ತೆಗೆದುಕೊಂಡಿದ್ದೀವಿ. ಈ ರಿಪೋರ್ಟ್ ಬಂದ ಮೇಲೆ ನಾವು ಗ್ರಾಮ ಪಂಚಾಯತಿ ವಾರು ಲಿಸ್ಟ್ ಮಾಡಿಕೊಂಡು ಯಾ ಎಲ್ಲೆಲ್ಲಿಂದ ಏನೇನು ಸಮಸ್ಯೆ ಇದೆ ಅಂತ ನೋಡಿಕೊಂಡು ಅನಧಿಕೃತ ಇರುವಂಥದ್ದನ್ನ ನಾವು ಕೂಡ ಪೇಪರ್ ನೋಟಿಫಿಕೇಷನ್ ನಾವೇ ಕೊಡ್ತೀವಿ. ಇದು ಅನಧಿಕೃತ ಇದೆ, ಯಾರನ್ನು ಇದಕ್ಕೆ ನೀವು ಹೋಗಿ ಅಪ್ರೋಚ್ ಮಾಡಬಾರ್ದು ಅಂತ ನಾವು ವೆರಿಫಿಕೇಷನ್ ಮಾಡಿಸ್ಕೊಂಡು ಕೊಡ್ತೀವಿ.
ಒಂದು ನಾವು ರಿಕ್ವೆಸ್ಟ್ ಮಾಡಿರೋದು ಅಂದರೆ ಸ್ವಲ್ಪ ನಮಗೆ ಕೂಡ ಸ್ವಲ್ಪ ರೆಗ್ಯುಲೇಟರಿ ಅಥಾರಿಟಿ ಆ್ಯಂಡ್ ಪವರ್ ಜಾಸ್ತಿ ಸಿಕ್ಕಿದಾಗ ನಾವು ಇನ್ನೂ ಕ್ರಮನ ಇನ್ನೂ ಸ್ವಲ್ಪ ತುರಂತಾಗಿ ತೊಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇದನ್ನು ಚೀಫ್ ಸೆಕ್ರೆಟರಿ ಮೇಡಮ್ಗೆ ಕೂಡ ಇನ್ಕ್ವೈರಿ ರಿಪೋರ್ಟ್ ಬಂದಮೇಲೆ ಒಂದು ರಿಪೋರ್ಟ್ ಕಳಿಸ್ಕೊಡ್ತೀವಿ, ಸಂಬಂಧಿಸಿರೋ ಇಲಾಖೆಗೆ ಕಳಿಸ್ಕೊಟ್ಟು ಮುಂದಿನ ಏನಾದರೂ ಮಾರ್ಗದರ್ಶನ ಸರ್ಕಾರದಿಂದ ನಮಗೆ ಬೇಕಾಗಿದ್ದರೆ ಅದನ್ನು ಕೋರ್ತೀವಿ. ನಮ್ಮ ಹಂತದಲ್ಲೇ ಆಗುವಂಥ ಕ್ರಮನ ನಾವು ಮಾಡ್ತೀವಿ. ಸೊ ಪಂಚಾಯಿತಿಗಳು ಇದರಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ಜವಾಬ್ದಾರಿ ವಹಿಸ್ಕೋಬೇಕು. ಜೊತೆಗೆ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಇದ್ದಾರೆ. So lead bank manager banking ಕರೆಸ್ಪಾಂಡೆಂಟ್ಸ್ಗೆ ನಾವು ಸ್ವಲ್ಪ ಎನ್ ಆರ್ ಎಲ್ ಎಮ್ ಮಹಿಳಾ ಸಶಕ್ತ ಗ್ರೂಪ್ಗಳಿದೆ. ಈಗ ಅಟ್ಲೀಸ್ಟ್ ಅವರಿಗೆ ಬ್ಯಾಂಕಿಂಗ್ ಕರೆಸ್ಪಾಂಡೆಂಟ್ಗೆ ಮಾತಾಡೋಕ್ಕಾಗದೇ ಇದ್ರೂ ಕೂಡ ಹೆಣ್ಮಕ್ಳಿಗೆ ಯಾರೋ ಸಾಲ ಕೊಡ್ತೀವಿ ಅಂತ ಬಂದಾಗ ಎಸ್ ಎಚ್ ಜಿ ಗುಂಪು, N R L M S H G ಗುಂಪುಗಳಿಗೆ at least ಕನ್ ಕನ್ ಇದು ಮಾಡ್ಬೋದು, ಅವರು ಒಂದು ಸ್ವಲ್ಪ ಕನ್ಸಲ್ಟೇಷನ್ ತೊಗೋಬೋದು. ಗ್ರಾಮ ಪಂಚಾಯತಿನಲ್ಲಿ ಪಿ ಡಿ ಒ ಇರ್ತಾರೆ, ಗ್ರಾಮ ಪಂಚಾಯತಿ ಹತ್ರ ಅಧಿಕೃತ ಲಿಸ್ಟ್ ಇದ್ದರೆ ಮಾಹಿತಿ ನೋಡ್ಬೋದು. ಸೊ ಗ್ರಾಮ ಪಂಚಾಯತಿವಾರು ಈ ಲಿಸ್ಟ್ನ ಕ್ರೋಢೀಕರಿಸೋದಕ್ಕೆ ನಾವೀಗ ಕೆಲಸ ಮಾಡ್ತಾ ಇದ್ದೇವೆ. ದಯವಿಟ್ಟು ಗುಳೆ ಹೋಗುವಂಥದ್ದು ಬೇಡ, ನಾವು ಕೂಡ ನಿಮ್ಮ ಜೊತೆನೇ ಇದ್ದೇವೆ. ನಿಮ್ಗೆ ಏನಾದ್ರು ಸಮಸ್ಯೆ ಇದ್ದರೆ ಡೈರೆಕ್ಟು ತಹಸೀಲ್ದಾರ್ ಕಚೇರಿ ಅಥವಾ ಜಿಲ್ಲಾಧಿಕಾರಿ ಕಚೇರಿ ಅಥವಾ ಅಸಿಸ್ಟೆಂಟ್ ಕಮಿಷನರ್ ಕಚೇರಿ ಅಥವಾ ಪೊಲೀಸು ಇರ್ಬೋದು, ಅಥವಾ ನೀವು ಇವನ್ ಪಂಚಾಯತಿಗಳಿಗೆ ಕೂಡ ನೀವು ಬನ್ನಿ. ಯಾವುದೇ ರೀತಿ ಡಿಸಿಷನ್ ತೊಗೊಳಕ್ಕೆ ಮುಂಚೆ ನಮ್ಮ ಹತ್ರ ಒಂದು ಸ್ವಲ್ಪ ನಮಗೆ ಮಾಹಿತಿ ಕೊಡಿ, ನಿಮಗೆ ತೊಂದರೆ ಆಗದೆ ಇರೋ ರೀತಿ ಅದನ್ನು ಪರಿಹಾರ ಮಾಡಿಕೊಡೋದಕ್ಕೆ ನಾವಿದ್ದೀವಿ. ದಯವಿಟ್ಟು ನೀವು ಬೇರೆ ಒಂದು ಎಕ್ಸ್ಟ್ರೀಮ್ ಸ್ಟೆಪ್ಸ್ ತೊಗೊಳ್ಳೋವಂತೂ ಮಾಡಬೇಡಿ ಅಂತ ಈ ಮೂಲಕ ನಾನು ಕೋರ್ಕೊಳ್ತೇನೆ. ಕಾಲ ಕಾಲಕ್ಕೆ ಸರ್ಕ್ಯುಲರ್ಗಳನ್ನ ಇಶ್ಯೂ ಮಾಡುವಂಥದ್ದು, ವಿಶೇಷವಾಗಿ ಈಗ ನಾವು ಈ ಕೇಸಸ್ ಹೆಚ್ಚಾಗ್ತಾ ಇರೋದ್ರಿಂದ ಗ್ರಾಸ್ ರೂಟ್ ಲೆವೆಲ್ನಲ್ಲಿ ಇದು ಜ ಹೆಚ್ಚಾಗಿ ನಡೀತಾ ಇರುತ್ತೆ. ನಮಗೆ ಒಂದು ಮಾಹಿತಿ ಬರೋಷ್ಟರಲ್ಲಿ ತುಂಬ ತಡ ಆಗಿರುತ್ತೆ. ಕೆಲವರು ಪಾಪ ಗುಳೆ ಹೋಗ್ತಾ ಇರೋದು, ಊರು ಬಿಟ್ಟು ಹೋಗ್ತಾ ಇರೋದು, ಶಾಲೆಯಲ್ಲಿ ಓದೋ ಮಕ್ಕಳನ್ನ ಬಿಡಿಸ್ಕೊಂಡು ಹೋಗ್ತಾ ಇರೋದು, ಅಂಗನವಾಡಿಯಲ್ಲಿ ಓದೋ ಮಕ್ಕಳನ್ನ ಬಿಡಿಸ್ಕೊಂಡು ಹೋಗ್ತಾ ಇರೋದು, ಮತ್ತು ಇದು ಒಂಥರ ರೆಪ್ಯುಟೇಷನ್ ವಿಷಯ ಕೂಡ ಆಗುತ್ತೆ. ಯಾಕಂದರೆ ಗ್ರಾಮದಲ್ಲಿ ಅರ್ಬನ್ ಏರಿಯಾಸ್ನಲ್ಲಾದರೆ ಒಬ್ಬರು ಪಕ್ಕದ ಮನೆಯವ್ರು ಯಾರು ಅಂತ ಗೊತ್ತಿರೋದಿಲ್ಲ. ರೂರಲ್ ಏರಿಯಾಸ್ನಲ್ಲಿ ಒಂದೇನಾದರೂ ಸಣ್ಣ ಇಶ್ಯೂ ಆದರೂ ಕೂಡ ಇಡೀ ಊರಿಗೆ ಗೊತ್ತಾಗೋದ್ರಿಂದ ಅದು ಒಂದು ಮಾನನಷ್ಟ ಥರ ಅವರು ತೆಗೆದುಕೊಂಡು ಒಂದು ಬೇಜಾರು ಮಾಡಿಕೊಂಡು ಬೇರೆ ಬೇರೆ ಕ್ರಮಗಳನ್ನ ತೊಗೊಳ್ಳೋದು ನೋಡ್ತಾ ಇದ್ದೀವಿ. ತುಮಕೂರು ಇನ್ಸಿಡೆಂಟ್ ಕೂಡ ತಮಗೆಲ್ಲ ಗೊತ್ತೇ ಇದೆ. ಸೊ ಆ ನಿಟ್ಟಿನಲ್ಲಿ ಯಾರಿಗೂ ತೊಂದರೆ ಆಗದೆ ಇರೋ ರೀತಿ ಈಗ ನಾವು ಒಂದು ಗ್ರಾಮ ಸಭೆ, ಪ್ರತಿಯೊಂದು ವಿಶೇಷ ಗ್ರಾಮ ಸಭೆ ಮಾಡಿ ಆ ಗ್ರಾಮ ಸಭೆಯಲ್ಲಿ ನಿರಂತರವಾಗಿ ಎವ್ರಿ ಗ್ರಾಮ ಸಭೆಯಲ್ಲಿ ಈ ಥರದ್ದೇನಾದ್ರೂ ಅಲ್ಲಿ ಈ ಥರ ಕಂಪ್ನೀಸ್ ಬರ್ತಾ ಇದ್ದಾರಾ, ಆಪ್ರೇಟ್ ಮಾಡ್ತಾ ಇದ್ದಾರಾ, ಆಪ್ರೇಟ್ ಮಾಡ್ತಾ ಇದ್ದಾರೆ ಯಾವ ಒಂದು ಇದ್ರ ಮೇಲೆ ಆಧಾರದ ಮೇಲೆ ಅಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳಿ ಒಂದು ಸ್ವಲ್ಪ ಡೀಪ್ ರಿವ್ಯೂ ಮಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರ್ಸು, ಪಿ ಡಿ ಒ ಈ ರೀತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಟ್ಯಾಕಲ್ ಆದಾಗ ಏನಾಗುತ್ತೆ, ನಮಗೆ ಬರೋ ಅಷ್ಟರಲ್ಲಿ ಅದು ಅಲ್ಲಲ್ಲಿ ರಿಸಾಲ್ವ್ ಆಗಬೇಕು. ಪ್ರತಿಯೊಂದು ಜಿಲ್ಲಾಧಿಕಾರಿ ಮತ್ತು ಎಸ್ ಪಿನೇ ರಿಸಾಲ್ವ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನಾವು ಬ ನಮ್ಮ ಹತ್ರ ಬರೋ ಅಷ್ಟರಲ್ಲಿ ಅದು ಲೇಟ್ ಆಗಿರುತ್ತೆ. ಎರಡನೇದಾಗಿ ನಾವೀಗ ನಾವೊಂದು ನಾಲ್ಕು ಅಧಿಕಾರಿಗಳ ಒಂದು ಎನ್ಕ್ವೈರಿ ಟೀಮ್ ಕೂಡ ಹಾಕಿದ್ದೀವಿ. ಅವ್ರಿಗೆ ಇಮಿಡಿಯೇಟ್ಲಿ ಒಂದು ವಾರದೊಳಗಡೆ ಈಗ ಬೇರೆ ಬೇರೆ ತಾಲೂಕಿನಲ್ಲಿ ಈ ಥರ ಇನ್ಸ್ಟೆನ್ಸಸ್ಸು ಮೀಡಿಯಾದಲ್ಲಿ ಎಷ್ಟು ರಿಪೋರ್ಟ್ ಆಗಿದೆ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಎಷ್ಟು ರಿಪೋರ್ಟ್ ಆಗಿದೆ, ಮತ್ತು ನಮಗೆ ಜನಸಂಪರ್ಕ ಸಭೆಯಲ್ಲಿ ಮತ್ತು ಇಲ್ಲಿ ನಮಗೆ ಪಿಟಿಷನ್ಸ್ ಬಂದಿರೋದು ಕ್ರೋಢೀಕರಿಸ್ಕೊಂಡು ಯಾವ ಥರ ಸಂಸ್ಥೆಗಳು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಟೋಟಲ್, ಇವಾಗ ಅದು ಅಧಿಕೃತ ಇರ್ಬೋದು ಅನಧಿಕೃತ, ತಾಲೂಕುವಾರು ನಾವು ಟೋಟಲ್ ಮಾಹಿತಿ ತೆಗೆದುಕೊಳ್ತಾ ಇದ್ದೀವಿ. ಹೋಬಳಿವಾರು, ಗ್ರಾಮ ಪಂಚಾಯತಿವಾರು, ಗ್ರಾಮವಾರು ನಾವೀಗ ಟೋಟಲ್ ಮಾಹಿತಿ ತಗೊಳ್ತಾ ಇದ್ದೀವಿ. ನೂರ ಮೂವತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಯಾವ ರೀತಿದು ಈ ಥರ ಫೈನಾನ್ಸ್ ಕಂಪ್ನೀಸು ಆಪ್ರೇಟ್ ಆಗ್ತಾ ಇದೆ, ಕೆಲವು ಕೋಆಪ್ರೇಟಿವ್ ಬ್ಯಾಂಕ್ಸ್ ಮೇಲೂ ಕಂಪ್ಲೇಂಟ್ ಇದೆ, ಸೊ ಆಪ್ರೇಟ್ ಆಗ್ತಾ ಇರುವಂಥದ್ದು, ಅದರಲ್ಲಿ ಎಷ್ಟು ಸಂಸ್ಥೆಗಳ ಮೇಲೆ ಕಂಪ್ಲೇಂಟ್ ಇದೆ, ಯಾವ ನೇಚರ್ ಆಫ್ ಕಂಪ್ಲೇಂಟ್ ಇದೆ, ಅದಕ್ಕೆ ನಾವು ಏನು ಕ್ರಮಗಳನ್ನ ಯಾವ ಹಂತದಲ್ಲಿ ತೆಗೆದುಕೊಂಡಿದೆ, ಇನ್ನೂ ಕ್ರಮಗಳಿಗೆ ಏನಕ್ಕೆ ಬಾಕಿ ಇದೆ ಅಂತ ನಾವು ಒಂದು ಮಾಡ್ತಾ ಇದ್ದೀವಿ. ಸೊ ಒಂದು ವಾರದಲ್ಲಿ ಅದು ಕೂಡ ರಿಪೋರ್ಟ್ ಸಬ್ಮಿಟ್ ಆಗುತ್ತೆ. ಒಂದು ಸ್ಟ್ರಿಕ್ಟಾಗಿ ಆ್ಯಕ್ಷನ್ ಮಾಡ್ತೀವಿ. ಜೊತೆಗೆ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿ ನಾವು ಕೂಡ ಎಲ್ಲರಿಗೂ ರೈತರಿಗೆ ಮತ್ತು ಈ ಥರ ಬಡವರಿಗೆ ತೊಂದರೆ ಆಗ್ತಾ ಇರೋ ಕಡೆ ಡೈರೆಕ್ಟಾಗಿ ನಾವೇ ಇಂಟರ್ವೀನ್ ಆಗಿ ಆ ಒಂದು ಸಂಸ್ಥೆಗಳಿಗೆ ಕೂಡ ಒಂದು ಎಚ್ಚರಿಕೆ ಕೊಡೋ ಕೆಲಸ ಕೆಲಸ ಕೂಡ ಮಾಡ್ತೀವಿ.
ನನ್ನ ಒಂದು ವಿನಂತಿ ಸಾರ್ವಜನಿಕರಲ್ಲಿ, ದಯವಿಟ್ಟು ತಾವು ಕೂಡ ಎಚ್ಚೆತ್ಕೋಬೇಕು. ಈಗ ಏನಾಗುತ್ತೆ, ಇಷ್ಟೆಲ್ಲ ನಮಗೆ ಕೇಸಸ್ ಬರ್ತಾಯಿದ್ರು ಕೂಡ ನಾಳೆ ದಿನ ಯಾರಾದರೂ ಬಂದರೆ ಇಮಿಡಿಯೇಟ್ಲಿ ಎಲ್ಲದಕ್ಕೂ ಒಂದು ಡಿ ಸಿನೇ ಹೋಗಿ ಎಲ್ಲ ಮನೆಯಲ್ಲೂ ಮಾನಿಟ್ರ್ ಮಾಡೋಕ್ಕಾಗೋದಿಲ್ಲ. ತಾವು ಸ್ವಲ್ಪ ತಿಳ್ಕೊಬೇಕಾಗತ್ತೆ. ಗೊತ್ತಿಲ್ಲ ಅಂದರೆ ಅಟ್ಲೀಸ್ಟು ನಮ್ಮಲ್ಲಿ ಬ್ಯಾಂಕಿಂಗ್ ಕರೆಸ್ಪಾಂಡೆಂಟ್ಸ್ ಇದ್ದಾರೆ, ಆ ಬ್ಯಾಂಕಿಂಗ್ ಕರೆಸ್ಪಾಂಡೆಂಟ್ಸ್ಗೆ ಮಾಹಿತಿ ಇರುತ್ತೆ. ಸೊ ಬ್ಯಾಂಕಿಂಗ್ ಕರೆಸ್ಪಾಂಡೆಂಟ್ಸ್ಗೆ ಕರೆ ಮಾಡಿ ಅವರು ಇದು ಅಧಿಕೃತ ಇದೆಯಾ, ಮಾಡ್ಬೋದಾ ಅಂತ ಕೂಡ ಮಾಹಿತಿ ತೆಗೆದುಕೊಳ್ಬೋದು. ಅಧಿಕೃತ ಬ್ಯಾಂಕ್ಗಳೇನಿದೆ ಅಲ್ಲಿ ಒಂದು ಸಾಲ ತಗೊಳ್ಳುವಂಥದ್ದು ಬಿಟ್ಟರೆ ಈ ಥರ ಒಂದು ಕೋಆಪರೇಟಿವ್ ಬ್ಯಾಂಕ್ ಇದೆ, ಫಾರ್ಮರ್ಸ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟೀಸ್ ಇದೆ, ಗ್ರಾಮೀಣ ಬ್ಯಾಂಕ್ಗಳಿದೆ. ಸೊ ಈ ರೀತಿ ಅಧಿಕೃತವಾಗಿರುವಂಥ ಬ್ಯಾಂಕ್ಗಳಿಂದ ಒಂದು ರಿಕ್ವೈರ್ಮೆಂಟ್ ಪ್ರಕಾರ loan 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 repayment period ಇರುತ್ತೆ, ಅದಕ್ಕೆ ಪ್ರಾಪರ್ ಗೈಡ್ಲೈನ್ಸ್ ಇರುತ್ತೆ. ಈ ಥರ ಮನಿ ಲೆಂಡರ್ಸು ಅಥವಾ ಈ ಥರ ಎನ್ ಬಿ ಎಫ್ ಸಿಸ್ ಜೊತೆ ವ್ಯವಹಾರ ಮಾಡೋಕ್ಕೆ ಮುಂಚೆ ಸಾರ್ವಜನಿಕರು ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಿದ್ರೆ ಸೂಕ್ತ. ಯಾಕಂದರೆ ನಾವು ಪೋಸ್ಟ್ ಫ್ಯಾಕ್ಟೋ ಏನೇ ಮಾಡಿದ್ರು ಕೂಡ ಸಮಸ್ಯೆ ಆಗುತ್ತೆ. ಮೊದಲೇ ಇದನ್ನು ಪ್ರಿವೆಂಟ್ ಮಾಡುವಂಥದ್ದು ನಮ್ಮದು ಉದ್ದೇಶ. ಈಗ ನೆಕ್ಸ್ಟ್ ತ್ರೀ ಮಂತ್ಸ್ನಲ್ಲಿ ಫೈನಾನ್ಷಿಯಲ್ ಇಯರ್ ಈಗಾಗಲೇ ಏಪ್ರಿಲ್ ಒಂದನೇ ತಾರೀಕು ಶುರು ಆಗ್ತಾ ಇದೆ. ಇದನ್ನು ಟಾಪ್ ಪ್ರಯಾರಿಟಿಯಾಗಿ ನಾವು ಜಿಲ್ಲಾಡಳಿತ ತೆಗೆದುಕೊಂಡಿದ್ದೀವಿ. ಈ ರಿಪೋರ್ಟ್ ಬಂದ ಮೇಲೆ ನಾವು ಗ್ರಾಮ ಪಂಚಾಯತಿವಾರು ಲಿಸ್ಟ್ ಮಾಡಿಕೊಂಡು ಯಾ ಎಲ್ಲೆಲ್ಲಿಂದ ಏನೇನು ಸಮಸ್ಯೆ ಇದೆ ಅಂತ ನೋಡಿಕೊಂಡು ಅನಧಿಕೃತ ಇರುವಂಥದ್ದನ್ನ ನಾವು ಕೂಡ ಪೇಪರ್ ನೋಟಿಫಿಕೇಷನ್ ನಾವೇ ಕೊಡ್ತೀವಿ. ಇದು ಅನಧಿಕೃತ ಇದೆ, ಯಾರನ್ನು ಇದಕ್ಕೆ ನೀವು ಹೋಗಿ ಅಪ್ರೋಚ್ ಮಾಡಬಾರ್ದು ಅಂತ ನಾವು ವೆರಿಫಿಕೇಷನ್ ಮಾಡಿಸ್ಕೊಂಡು ಕೊಡ್ತೀವಿ. ಒಂದು ನಾವು ರಿಕ್ವೆಸ್ಟ್ ಮಾಡಿರೋದು ಅಂದರೆ ಸ್ವಲ್ಪ ನಮಗೆ ಕೂಡ ಸ್ವಲ್ಪ ರೆಗ್ಯುಲೇಟರಿ ಅಥಾರಿಟಿ ಆ್ಯಂಡ್ ಪವರ್ ಜಾಸ್ತಿ ಸಿಕ್ಕಿದಾಗ ನಾವು ಇನ್ನೂ ಕ್ರಮನ ಇನ್ನೂ ಸ್ವಲ್ಪ ತುರಂತಾಗಿ ತೊಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇದನ್ನು ಚೀಫ್ ಸೆಕ್ರೆಟರಿ ಮೇಡಮ್ಗೆ ಕೂಡ ಇನ್ಕ್ವೈರಿ ರಿಪೋರ್ಟ್ ಬಂದ ಮೇಲೆ ಒಂದು ರಿಪೋರ್ಟ್ ಕಳಿಸ್ಕೊಡ್ತೀವಿ, ಸಂಬಂಧಿಸಿರೋ ಇಲಾಖೆಗೆ ಕಳಿಸ್ಕೊಟ್ಟು ಮುಂದಿನ ಏನಾದರೂ ಮಾರ್ಗದರ್ಶನ ಸರ್ಕಾರದಿಂದ ನಮಗೆ ಬೇಕಾಗಿದ್ದರೆ ಅದನ್ನು ಕೋರ್ತೀವಿ. ನಮ್ಮ ಹಂತದಲ್ಲೇ ಆಗುವಂಥ ಕ್ರಮನ ನಾವು ಮಾಡ್ತೀವಿ. ಸೊ ಪಂಚಾಯಿತಿಗಳು ಇದರಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ಜವಾಬ್ದಾರಿ ವಹಿಸ್ಕೋಬೇಕು. ಜೊತೆಗೆ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಇದ್ದಾರೆ. So lead bank manager banking ಕರೆಸ್ಪಾಂಡೆಂಟ್ಸ್ಗೆ ನಾವು ಸ್ವಲ್ಪ ಎನ್ ಆರ್ ಎಲ್ ಎಮ್ ಮಹಿಳಾ ಸಶಕ್ತ ಗ್ರೂಪ್ಗಳಿದೆ. ಈಗ ಅಟ್ಲೀಸ್ಟ್ ಅವರಿಗೆ ಬ್ಯಾಂಕಿಂಗ್ ಕರೆಸ್ಪಾಂಡೆಂಟ್ಗೆ ಮಾತಾಡೋಕ್ಕಾಗದೇ ಇದ್ರೂ ಕೂಡ ಹೆಣ್ಮಕ್ಳಿಗೆ ಯಾರೋ ಸಾಲ ಕೊಡ್ತೀವಿ ಅಂತ ಬಂದಾಗ ಎಸ್ ಎಚ್ ಜಿ ಗುಂಪು, N R L M S H G ಗುಂಪುಗಳಿಗೆ at least ಕನ್ ಕನ್ ಇದು ಮಾಡ್ಬೋದು, ಅವರು ಒಂದು ಸ್ವಲ್ಪ ಕನ್ಸಲ್ಟೇಷನ್ ತೊಗೋಬೋದು. ಗ್ರಾಮ ಪಂಚಾಯತಿನಲ್ಲಿ ಪಿ ಡಿ ಒ ಇರ್ತಾರೆ, ಗ್ರಾಮ ಪಂಚಾಯತಿ ಹತ್ರ ಅಧಿಕೃತ ಲಿಸ್ಟ್ ಇದ್ದರೆ ಮಾಹಿತಿ ನೋಡ್ಬೋದು. ಸೊ ಗ್ರಾಮ ಪಂಚಾಯತಿವಾರು ಈ ಲಿಸ್ಟ್ನ ಕ್ರೋಢೀಕರಿಸೋದಕ್ಕೆ ನಾವೀಗ ಕೆಲಸ ಮಾಡ್ತಾ ಇದ್ದೇವೆ. ದಯವಿಟ್ಟು ಗುಳೆ ಹೋಗುವಂಥದ್ದು ಬೇಡ, ನಾವು ಕೂಡ ನಿಮ್ಮ ಜೊತೆನೇ ಇದ್ದೇವೆ. ನಿಮ್ಗೆ ಏನಾದ್ರು ಸಮಸ್ಯೆ ಇದ್ದರೆ ಡೈರೆಕ್ಟು ತಹಸೀಲ್ದಾರ್ ಕಚೇರಿ ಅಥವಾ ಜಿಲ್ಲಾಧಿಕಾರಿ ಕಚೇರಿ ಅಥವಾ ಅಸಿಸ್ಟೆಂಟ್ ಕಮಿಷನರ್ ಕಚೇರಿ ಅಥವಾ ಪೊಲೀಸು ಇರ್ಬೋದು, ಅಥವಾ ನೀವು ಇವನ್ ಪಂಚಾಯತಿಗಳಿಗೆ ಕೂಡ ನೀವು ಬನ್ನಿ. ಯಾವುದೇ ರೀತಿ ಡಿಸಿಷನ್ ತೊಗೊಳಕ್ಕೆ ಮುಂಚೆ ನಮ್ಮ ಹತ್ರ ಒಂದು ಸ್ವಲ್ಪ ನಮಗೆ ಮಾಹಿತಿ ಕೊಡಿ, ನಿಮಗೆ ತೊಂದರೆ ಆಗದೆ ಇರೋ ರೀತಿ ಅದನ್ನು ಪರಿಹಾರ ಮಾಡಿಕೊಡೋದಕ್ಕೆ ನಾವಿದ್ದೀವಿ. ದಯವಿಟ್ಟು ನೀವು ಬೇರೆ ಒಂದು ಎಕ್ಸ್ಟ್ರೀಮ್ ಸ್ಟೆಪ್ಸ್ ತೊಗೊಳ್ಳೋವಂತೂ ಮಾಡಬೇಡಿ ಅಂತ ಈ ಮೂಲಕ ನಾನು ಕೋರ್ಕೊಳ್ತೇನೆ.